ಏ ಗುಬ್ಬ್ಯಾ, ನಾ ಬಂದಲೇ ಬರ್ತಿಲ್ಲ, ಆ ಕಡೆ ಈ ಕಡೆ ನೋಡ, ಅಲ್ಲಿ ಹೊರಗದು ನೋಡಿದೇನ?
ಅಲ್ಲೆಲ್ಲ ನೋಡಿಲ್ಲ ಮಾವ, ಎಲ್ಲಿ ಕಾಣಲ್ಲಾಗ್ಯಾಳು?
ಇಲ್ಲಿ ಈಚೆ ಕಡೆ ಕೊಡ ನೋಡು ನೋಡು.
ಏ ಮಾವ, ಬಾಯಿಲೆ ಮೂಲ್ಯಾಗ ಮುದ್ದೆ ಕೂತಾಳ.
ಮೂಲ್ಯಾಗ?
ಹಾ.
ನೋಡ್ ನೋಡಿ.
ಬಾಲ ಈಗ ನೋಡಿ.
ಭೂಮಿಕಾ.
ಅಣ್ಣ, ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ, ಬರ್ಬೇಡ.
ಯಾಕೆ ಬತ್ತಂಗಿ ಹಿಂಗ್ಯಾಕೆ? ಏನು ಆರಾಮಿಲ್ಲ ಏನ?
ಅಲ್ಲೇ ನಿಂದ್ರಿ, ನಾ ಆರಾಮದೇನಣ್ಣ.
ಯವ್ವ, ನೀವು ಬಾನಿ ಗುಬ್ಬ್ಯಾ, ಇದು ಸೈಕಲ್ ಮೋಟರ್ ತಗೋ, ತಂಗಿನ ತಗೊಂಡ್ ಅಲ್ಲಿ ದವಾಖಾನಿಗೆ ಹೋಗೋಣ ಅಂತ.
ದವಾಖಾನೆ.
ಮಾಮ, ನೀ ಸರದ್ ನಿಂದ್ರಿ, ಹೇಳ್ತಾನ. ಅಲ್ಲಿ ಅಕ್ಕದಾಳ, ಅಕ್ಕನ್ ಕರ್ಕೊಂಡ್ ಬರೋ.
ಅಕ್ಕನ? ಗುಬ್ಬ್ಯಾ, ಏನು ಇದು?
ಅವ್ರ ಅಕ್ಕ ಮಗಲಿದ್ರಲ್ಲ, ಅವ್ರು ಕರ್ಕೊಂಬರ್ಲಿ.
ಸೈತಕ್ಕನ ಕರ್ಕೊಂಡು ಹೋಗ ನೋಡೋಣ.
ಕರ್ಕೊಂಬರ್ಲ್ರ?
ಹೋಗ್, ಪಟ್ನ ಹೋಗ.
ಹಾಂ.
ಅಣ್ಣ, ಹೋಗ್ ನೀ ಹೊರಗ.
ಇಲ್ವಾ ಮತ್ತೆ ಏನು ನನಗೇನು ತಿಳಿಯವಲ್ದು.
ನೀ ಹೊರಗ್ ಹೋಗ್, ನೀ ಅಕ್ಕನ್ ಕರ್ಕೊಂಡ್ ಬರೋ.
ಓ, ಯಾವಾಗ ಬರ್ತಾನೆ ಗುಬ್ಬ್ಯಾ ಏನ? ಹಾಂ, ಬಾರ್ವಾ ಬಾ. ಏನು ಒಟ್ಟೆ ಹಿಂಗೆ ನಮ್ಮನೆ ಹಿಂಗೆ ಮುದ್ದೆ ಆಗಿ ಕೂತು ಬಿಟ್ಟಾಳವ.
ಯಾಕೆ ವಾ ತಂಗಿ, ಏನಾಗೈತಿ ನಿನಗ?
ಅಕ್ಕ ಬಾಯ್.
ಗುಬ್ಬ್ಯಾ, ಏನು ಗುಜ್ಮರಿಗೂ ಏನಾಯ್ತು ಬಾ ತಂಗಿ?
ಅಣ್ಣ, ಅಕ್ಕಾಗೆಲ್ಲ ಹೇಳೇನಿ.
ಏನು ಬಾ ಸೈತಕ್ಕ, ಏನು? ಏ ಗುಬ್ಬ್ಯಾ, ಬರ್ಲೇ, ಅಲ್ಲೇ ನೋಡ್ಕೊತೈತಿ.
ಬೀಗರ ಮುದ್ದು ಮಗಳ ಬಾಳಿಯ ಸುಳಿಯಂಗ, ಬಾಳಿಯ ಸುಳಿಯಂಗ ನರತಾಳ ಸೋಬಾನ.
ಸೋಬಾನ.
ಬಾಳಿಯ ಸುಳಿಯಂಗ ನರತಾಳ ಸೋಬಾನ.
ಸೋಬಾನ.
ಚಂಡುವಿನಂತಾಕಿ ಗುಂಡನ ಮಾರ್ಯಾಕಿ, ಗುಂಡನ ಮಾರ್ಯಾಕಿ ನರತಾಳ ಸೋಬಾನ.
ಸೋಬಾನ.
ಗುಂಡನ ಮಾರ್ಯಾಕಿ ನರತಾಳ ಸೋಬಾನ.
ಸೋಬಾನ.
ಹಾ, ಇದು ತಂಗಿ ಆರತಿ ಅದು ಮಾಡ್ರಿ ಏನ, ಮತ್ತೆ ಹುಡುಗಿನ ಎಬ್ಬಿಸ್ಬಿಡು ನೀನು.
ಏನ್ ಕಾರ್ಯಕ್ರಮ ಮಾಡೋದು ಮಾಡಿಬಿಡ್ರಿ, ಆರತಿ ಪಾರ್ತಿ ಮಾಡ್ಕೆ ಮುಗಿಸ್ಬಿಡ್ರಿ.
ಹ್ಞೂ.
ಹ್ಞೂ ರೀ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿ. ಆಡು ಆನೆಯ ನುಂಗಿ, ಗೋಡೆ ಸುಣ್ಣವ ನುಂಗಿ, ಮನೆಗೆ ಬಂದ ಪಾತ್ರದೊಳ್ಳ ಮದ್ದಳಿ ನುಂಗಿತ್ತ.
ಏ, ಏನ್ ಮಾಡತ್ತಲೆ?
ಮಾಮ, ನಾನು ಏನಾರ ಸ್ಪೆಷಲ್ ಇರ್ತಾವ ಎಲ್ಲ ಹೇಳಬೇಕೆ ನಿನಗ?
ಏ, ನಿಂದ್ರಿಲೆ.
ಕೈ ಬಿಡು ಮಾಮ.
ಏ, ಬಾರಿಲೆ. ಏ,
ಏ ಬಿಡ ಕೈ.
ಏನ್ ನಡ್ಸಿವಲೆ ಇಲ್ಲಿ?
ಮಾಮ, ಅವಂಗ ಏನಾರ ಅಂದೆ ನೋಡ ಹೇಳ್ತನ.
ಹಾ? ಯಾಕ ಅವ್ನ್ ಏನ್ರ ಅಂದ್ರೆ ಎಷ್ಟು ಸಿಟ್ಟು ಬರತ್ತಲ್ಲ ನಿನಗೆ?
ಏ ಮಾಮ, ಸುಮ್ಮ ಅವಂಗ ಏನಾರ ಏನಾರ ಅನ್ಬೇಡ. ಅವ್ನ ನನಗ ಹಾಡ ಕಲಿಸ್ತಾನ, ಸುಮ್ಮ ಹೊರಗೆ ಹೋಗ್ಬಾಣಿ.
ನೀ ಒಳಗೆ ನಡಿ, ಒಳಗೆ ನಡಿ. ಹಾಡಾನು ಕಲಿಸ್ತೀನಿ, ಎಲ್ಲಾನು ಕಲಿಸ್ತೀನಿ, ನಡಿ ಒಳಗೆ.
ಅಯ್ಯೋ, ನೀ ಹಾಡ ಕಲ್ಸದ್ ಗೊತ್ತೈತಿ, ನೀನ್ ಹಾಡ ಕೇಳ್ ಕೇಳ ಕೂತೇನ್ ನಾನ. ಕೈ ಬಿಡು ಮಾಮ, ಹೇಳ್ತಾನ.
ನೀ ಒಳಗೆ ನಡೆದ ನಡಿ, ಅವ್ನು ಒದ್ದು ಓಡಿಸ್ತಾನ.
ಅವ್ನ ಯಾಕೆ ನೀವು ಓದಿತಿ? ಅವ್ ಹಾಡ ಕಲ್ಸವದಾನ ಇಲ್ಲಿ. ಏ ಬಿಡ ಕೈ. ಅವ್ ನನಗ್ ಹಾಡಾನು ಕಲಿಸ್ತಾನ, ಎಲ್ಲಾನು ಕಲಿಸ್ತಾನ. ಸರಳ ಹೊರಗೆ ಹೋಗಿ ಹೇಳ್ತಾನ.
ಏನ ಲಗ್ನ ಆಗ ಅವ ನಾನು ಏನ್ ಅವ?
ನಾ ಅವನ ಆಗಕ್ಕೆ ಅದನ್ನ.
ಹಾ.
ನನ್ನ ಹೊಡಿಯೋಂಗಾಗಿಯ. ಬಿಡಿ ಮಾಮ ಕೈ. ಬಿಡು ಮಾಮ ಕೈ.
ನಡಿ ಒಳಗೆ.
ಕೈ ಮಾಮ, ಕೈ ಬಿಡ.
ನಡಿ ಒಳಗೆ ಅಷ್ಟೇ. ನಡಿ ನಡಿ ಒಳಗೆ ನಡಿ.
ಮಾಮ, ಮಾಮ ಬಿಡು.
ನಡಿ ಒಳಗೆ.
ಸಾವ್ಕಾರ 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 ಸಾವ್ಕಾರ, ಯಪ್ಪ ಜಗಳ ಹತ್ತಿದಿರಿ, ಜಗಳ ಹತ್ತಿದಿರಿ, ಬರ್ರಿ ಪಾಟ್ಲಿ ಬರ್ರಿ.
ಹಾ, ಎಲ್ಲಿ ಜಗಳ ಐತೈತೆ?
ಯಪ್ಪ ಜಗಳ ಹತ್ತಿದಿರಿ. ಆ ಸಾವ್ಕಾರ್ದಾರಿಗೆ ಮತ್ತ ಬರ್ತಾರಲ್ಲ ಇವ್ರು ಸಾವ್ಕಾರ ರೀ.
ನಮ್ ಗುಬ್ಬ್ಯಾನ
ಹ್ಞೂ ರೀ, ಆ ಸಾವ್ಕಾರ ಜೋಡಿ ಜಗಳ ತಗದನ್ರಿ. ಬರ್ರಿ ಸಾವ್ಕಾರ, ಬರ್ರಿ ಪಾಟ್ನ ಬರ್ರಿ, ಗಾತ ಬರ್ರಿ ಬರ್ರಿ ಬರ್ರಿ.
ಅವ್ ಜಗಳ ತಗದ ಅಡಿಸ್ಕೊಂಡ ಮಗ ತಗದ ನಮಗ
ಕೈ ಹಿಡ್ದ ಎಳ್ಕೊಂಡ್ ಹೊಂಟಾರ್ರಿ.
ಕೈ ಹಿಡ್ದು ಹೇಳ್ಕೊಂಡ್ ಹೊಂಟಾನ, ಮನ್ಯಾಗ ಹೇಳ್ಕೊಂಡ್ ಹೊಂಟಾನ ಗುಬ್ಬ್ಯಾ.
ಹ್ಞೂ ರೀ, ಒಳಗ್ರಿ ಮನ್ಯಾಗ ರೀ. ಹ್ಞೂ ರೀ, ಹ್ಞೂ ರೀ, ನಾವು ಐತಿ ಓಡಿ ಬಂದ್ರಿಪ್ಪ, ನಂಗೆ ಧೈರ್ಯ ಸಾಲಿಲ್ಲ. ಬರ್ರಿ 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 ಬರ್ರಿ.
ನಡಿ ಒಳಗೆ.
ಮಾಮ ಬಿಡ್ ಕೈ, ಕೈ ಬಿಡ ನಾತನ್ ಮಾಮ, ಬಿಡ್ ಮಾಮ, ಕೈ ಬಿಡ್ ಮಾಮ, ಮಾಮ ಬಿಡ.
ಸರಳ ಬಾ, ಸರಳ ಬರ್ಲಿಕ್ಕೆ ನನ್ನ ಬ್ಯಾರೆನ ಆಕತಿ ಮತ್ತೆ. ನಡಿ ನಡಿ ಒಳಗೆ. ಸುಮ್ಮ ಅಟ್ಟ ಬಾ ಅಟ್ಟ ಸರಳ.
ಏ ಗುಬ್ಬ್ಯಾ,
ಅಣ್ಣ
ತಂಗಿ ತಂಗಿ, ಏನಾತ್ ಹೇಳಿ, ಏನಾತ್ ಹೇಳಿ?
ಅಣ್ಣ, ನಾನ ಹಾಡ ಕಲಿತ್ನಂತೇಳಿ ಅವು ಸಂಗೀತಗಾರ ಕರ್ಕೊಂಡ್ ಬಂದಿಲ್ಲ, ಇವ ಹಾಡ ಕಲಿಸ್ ನನ್ ಬೆಡ್ರೂಮ್ನಾಗ ಹೇಳ್ಕೊಂಡು ಹೊಂಟಾನ.
ಹಾ ಹಾ,
ಅವ ಹಾಡ ಕಲಿಸ್ತಾನಂತ ಅವ್ ಬ್ಯಾಡ, ನಾನ ಕಲಿಸ್ತಾನಂತೇಳಿ ಎಳ್ಕೊಂಡು ಹೋತಂದ. ಕೈ ಬಿಡಂದ್ರ ಬಿಡಾತಿಲ್ಲ, ಬಡಿಯಾತನ ನೋಡಿಲ್ಲ
ಇವ್ ಬಡ್ದಾನ
ಬಡ್ದಾನನ್ನ.
ಮಂಗ್ಯನ ಮಗ ಗುಬ್ಬ್ಯಾ ಮಾಡ್ತಾನ. ಏ ಗುಬ್ಬ್ಯಾ ತಂಗಿ, ನಾ ಬಂದ್ರ ಗಪ್ಪ ನೀ ಅಳಬೇಡ ನೀ. ಆ ಗುಬ್ಬ್ಯಾನ ಮಗನ ಅವನು ಯಾ ನರ ತೆಗಿಬೇಕು ಅನ್ನೋದು ಗೊತ್ತೈತಿ ನನಗೆ. ಆ ನರನ ಹರಿತೀನಿ ಇವತ್ತ ಮಾಡಿ. ಏ ಯಾಕೋ ಏನು ಹಿಡ್ಸಿ? ಹಾ, ಸುಮ್ಮಿಲ್ಲಿ ಮನ್ಯಾಗ ಇಟ್ಕೊಳ್ಳೋಣ, ಸಲಿಗೆ ಸಲಿಗೆ ಮ್ಯಾಗ ಮಾಡ್ಲಕತ್ತೀನ? ಏನ್ ಹಿಡ್ಸಿಗದ್ಲ?
ಏ ಏನಿಲ್ಲ ಬಾ, ಸುಮ್ಮ ಹೇಳಿ ಹೇಳ್ತೀನಿ ನಾನು, ಹೇಳ್ತೀನಿ ಗಪ್ಪ ಗಪ್ಪ.
ಏ ನೀನ್ ಏನ್ ಹೇಳ್ತಿ ಹೇಳಿಲ್ಲ?
ಅವ್ರಿಬ್ರು ನಿನಗೆ ಗೊತ್ತಿಲ್ಲ ಮಾವ, ಅವ್ರಿಬ್ರದ್ದು ಏನು ಮಾಡಾಕ್ತಾರ ಗೊತ್ತಿಲ್ಲ ನನಗೆ.
ಏನಿಬ್ರು ಗೊತ್ತಿಲ್ಲ?
ಕೈ ಬಿಟ್ಟು ಹೇಳ್ತಾನ.
ಏ ನನ್ನ ತಂಗಿ ಹೆಂಗದ ನನಗೆ ಗೊತ್ತೈತೆ. ಏನ್ ಹೇಳ್ತೀವ?
ನಿನ್ನ ತಂಗಿ ಹೆಂಗದ ಗೊತ್ತೈತೆ, ಇರಲಾಕ ನಿನಗೆ. ಆದ್ರೆ ಅವ್ರು ಏನು ಮಾಡತ್ತಾರ ಅನ್ನೋದು ನಿನಗೆ ಗೊತ್ತಿಲ್ಲ
ಏನ್ ಮಾಡಕತ್ತೀರ?
ಮಾವ. ಆಕಿ ಏನಂತಾಳ ಗೊತ್ತೈತಿ ನಿನಗೆ?
ಏ ಏನಂತ ಬಡ ಬಡ ಹೇಳ.
ಅವನು ಮದುವೆ ಆಕಾಳತ್ತ ಕೇಳಿ ನಿಮ್ಮ ತಂಗಿನ.
ಏ ತಂಗಿ ಬಾಯ್. ತಂಗಿ, ನೀವೊಂದು ಹೇಳಕತ್ತಿ, ಈ ಮಗ ಒಂದ್ ಹೇಳಕತ್ತೇನ. ನಾ ಏನು ಈ ಮಗ ನಿನ್ ಮಗ, ನಿನ್ನ ನಂಬಕ?
ಯವ್ವ ಅಣ್ಣ, ಅವ್ ಎಷ್ಟು ಸುಳ್ಳು ಹೇಳ್ತಾನಂತ ಗೊತ್ತಿಲ್ಲ ಆಗಿತ್ ನನಗ. ನಾ ಯಾಕ ಅವನ್ ಸಂಗೀತ ಮಾಸ್ತರ್ ಮದ್ವೆ ಆಗ್ತತ್ ಹೇಳಿ ಇವಾಗ?
ಏ ನೀ ಕರೆಕ್ಟ್ ಮಾತಾಡ ಮತ್ತೆ.
ನಿಮ್ಮ ಅಣ್ಣನ ಮುಂದೆ ಏನಾರ ಒಂದು ಹೇಳಕ್ ಹೋಗ್ಬೇಡ. ಏ, ಆಗಲೇ ಅವ್ನು ಲಗ್ನ ಹಾಕಂದಿರ್ಲಿ.
ಏ, ನಾ ಏನಂದಾನೆ ಅವ್ನ್ ಲಗ್ನ ಆಗ್ತಾರ ಅಂತ ಹೇಳಿ?
ನೀನಂದಿಲ್ಲ?
ನಾ ಯಾವಾಗ ಅಂದಾನಿ?
ಯಾಕೆ ಸುಳ್ಳು ಮಾತಾಡ್ತಿ?
ನೀ ಯಾಕೆ ಸುಳ್ಳು ಮಾತಾಡ್ತಿ?
ಸುಳ್ಳು ಏನ್ರ ಒಂದು ಹೇಳಕ್ ಹೋಗ್ಬೇಡ ನೀ.
ಸುಳ್ಳ ನೀ ಏನಾರ ಹೇಳಕ್ ಹೋಗ್ಬೇಡ ಅಣ್ಣ. ಇವಂದು ಕೇಳ್ಬೇಡ, ನಂದು ಕೇಳ್ಬೇಡ. ಸಂಗೀತ್ ಮಾಸ್ಟರ್ ದಾನಿಲ್ಲ, ಅವ್ನ್ ಕರಿ ಈಗ, ಅವ್ನ್ ಕೇಳು.
ಏ ಬರ್ಲೇ ಇಲ್ಲ, ಏನು ಯಾಕಿಲ್ಲಪ್ಪ ಹಡ್ಸ್ಕೊಂಡ ಮಕ್ಕಳ್ರಿ ತಂದ ಕೇಸಿಂದ.
ಏನು ಬರೋ ಎಲ್ಲಕ್ಕೂ ನನ್ನ ಮ್ಯಾಗ ಬತ್ತೇನು?
ಏ ಹಂಗೆ ಮಾಡಕತ್ತಿ? ಇಲ್ಲಿ ಆಗಲೇ ಹೇಳೋದೇನು ಇವಂದು ಕರೆಯನ ನಮ್ಮ ತಂಗಿದ ಕರೆಯನ ಹೇಳಬೇಡ ಬೇಡ.
ಇಲ್ಲ, ಸಾವ್ಕಾರ್ತಾರ ಹೇಳೋದು ಕರೆ ಐತ್ರಿ. ಇವ್ ಮನುಷ್ಯ ಭಾಳ ಲಬಾರ್ದಾನ್ರಿ ಇವ. ಆಗಲೇ ಅಲ್ಲಿ ನೀವು ಮಕ್ಕೋತಿರ್ಲ ಅಲ್ಲಿ ಒಳಗ್ ಕೋಲ್ಯಾಗ.
ಹಾ.
ಅಲ್ಲಿ ನೀವು ಕಾಟದ್ರ ಮಕ್ಕೋತಿಲ್ಲ.
ಹಾ ಹಾ.
ಆ ಕಾಟದ ಕೋಲಿಗೆ ಯಾಕತ್ತಲ್ಲಿ ಕರ್ಕೊಂಡ ಸಾವ್ಕಾರ್ತಾರನ. ಮನುಷ್ಯ ಭಾಳ ಸುಮಾರ್ದಾನ್ರಿ ಇವ.
ಏ, ಸುಮಾರು ಸುಳ್ಳು ಮಕ್ಕಳೇ.
ಏ
ನೋಡ್ರಿ, ನಿಮ್ಮ ಮುಂದೆ ಹೆಂಗ್ ಬೈತಾನ್ರಿ.
ನೀನ
ಇವ್ರು ಮಮ ಮಾಡೋದು ಇಬ್ರದು ನಾಟಕ ಐತೆ. ಇವ್ರದ್ದು ನಿನಗೆ ಗೊತ್ತಿಲ್ಲ ಮಮ. ಕೈ ನಿನ್ನ ಕೈ ಮುಟ್ಟಿ ಹೇಳ್ತಾರ, ನಿನ್ನ ಕೈ ಮುಟ್ಟಿ ಹೇಳ್ತಾರ ಮಾಮ, ಇವ್ರು ಮಾಡೋದು ನಾಟಕ ಐತೆ ಇವ್ರ.
ಸರಿ ಸುಮ್ ಸರಿ ಕೈ ನೀನ. ಏ ಏನು ಇರ್ಬೇಕೈತಿ ಹೋಗ್ಬೇಕೈತಿ ಯಾಕೋ?
ಇವ್ರಿಬ್ರು ಬ್ಯಾರೆನ ನಡ್ಸ್ಯಾರ ಮಾಮ, ಇದೊಂದು ತಿಳ್ಕೊನಿ.
ಏ ನೀನು ಹೆಚ್ಚಿಗೆ ಮಾತಾಡಿದ್ರೆ ನೀನು ಲಗ್ನ ತಗೋತಾನ ಮತ್ತ ನಿಂದೇನು ಕಿಲಾಪ?
ಅವ್ರ ಪಕ್ಕ ಕೇಳ ಮಾಮ.
ಮಾತಾಡ್ಬೇಡ ನೀ ಏನು ಎಲ್ಲ ಗೊತ್ತೈತೆ. ಹುಡುಗಿ ಒಂದ್ ಸಣ್ಣ ರಂಬಾರ್ ಹುಡಿ ಎಲ್ಲಾಗತೈತೆ ಅಲ್ಲಿ.
ಆಕೆ ನಂಬರ್ ನೋಡಿ ಹತ್ತ ನಾಟಕ ನಡ್ಸ್ಯಾಳ.
ನೀನು ಸೋಮ ಕುಂದ್ರ.
ಮೂರ್ ಸಾವ್ಕಾರ ಹೆಂಗ ನಿಮ್ಗ ಅಂದೋರ್ರಿ ಅವ, ನಮ್ಗೇನ್ ಅಂತನ್ರಿ?
ಅಂದಿಲ್ಲ ಕೇಳ ನಮ್ಗೆ ಈ ಮನೆಯವ್ನಿಗೆ.
ಏ ನೀ ಸುಮ್ಮ ಕುಂದ್ರ ಏನ್ ಹೋಗ್ಬೇಕೈತಿ ಇರ್ಬೇಕೈತಿ ಆಟ ಹೇಳುದ ಹೋಗ್ಬೇಕೈತಿ ಇರ್ಬೇಕೈತಿ ನೀ.
ನಮ್ದು ಲಗ್ನ ಮಾಡಿಬಿಡಿ ಹೋಗ್ತೇವೆ ನಾವು.
ಯಾರ ಲಗ್ನ?
ನಮ್ದು ಇಬ್ಬರದು.
ಏ ಅದು ಮುಂದಿನ ಮಾತು ಮುಂದೆ ಯಾಕೋ?
ಮೊನ್ನೆ ಎಂಗೇಜ್ಮೆಂಟ್ ಮಾಡಿ ಲಗ್ನ ಮಾಡ ನಮ್ದು.
ಲಗ್ನ ಲಗ್ನ ಇನ್ನ ಲಗ್ನ ಇಲ್ಲ ಏನಿಲ್ಲ. ಅಲ್ಲಿ ಬಾ ಇಲ್ಲಿ ಬಾ.
ಹಾಡ ಕಲಿಸ್ನಂತ ನನ್ನ ಬೆಡ್ರೂಮ್ನ್ಯಾಗ ಹೋದ್ ಹಾಡ ಕಲಿಸ್ನಂತ ನೀವು.
ಯಾಕೋ ಮಗನ ಬೆಡ್ರೂಮ್ದಾಗ ಏನು ಹಾಡ ಕಲಿಸ್ತಿ?
ಹಿಂಗೆ ಸುಳ್ಳು ಹೇಳಬೇಡ ಮಾಮನ ಮುಂದೆ, ನಂಬಿಸ್ಬೇಡ ನೀ. ಕರೆಕ್ಟ್ ಹೇಳ.
ನೀನು ಕರೆಕ್ಟ್ ಕೈ ಹಿಡ್ಕೊಂಡ್ ಬಂದಿದ್ಲ ಬೆಡ್ರೂಮ್ದಾಗ.
ಏ ಈಗ ತಂಗಿ ಗಪ್ನಿ, ನಿನಗ ಒಂದು ಮಾತು ಹೇಳ್ತೈತೆ. ಲಗ್ನ ಆಗುತ್ತಕ ನನ್ನ ತಂಗಿ ಸನಿಯಕ್ಕೆ ಹೋಗುದಿಲ್ಲ. ಅವ ಹಾಡ ಕಲ್ಸವನ ಅವ. ನಾ ಎಲ್ಲಿ ಕುಂದಿರ್ತಾನ ಅಲ್ಲಿ ಕುಂದ್ರದು, ಹೇಳಂದ್ರೆ ಹೇಳುದು. ಹಂಗ
ಅವನು ನಮ್ಮ ನೀ ಹೇಳ್ದಾಗ ಇರ್ತೀನಿ ಕರೆ, ಅವನು ಹೊರಗೆ ಹಾಕಿಬಿಡ ಅವನು.
ಹಾ. ಯಾರು ಅವ್ನು ಹೊರಗೆ ಹಾಕುದಿಲ್ಲ. ನಮ್ಮ ತಂಗಿ ಹಾಡ ಕಲಾಕ್ತಂದ್ರ ಅವನ್ನ ನೀ ಇರುದಿತ್ತಂದ್ರ ನಾ ಹೇಳ್ದಂಗೆ ಕೇಳ್ಕೊತಿರುದು, ನಾನು ತಂಗಿ ಹೇಳ್ದಂಗೆ ಕೇಳ್ಕೊತಿರುದ.
ಗಾ ಮಮ್ಮ, ಕೈ ಮುಗ್ತೀನಿ, ಅವ್ನು ಹೊರಗೆ ಹಾಕ.
ಹೊರಗೆ ಹಾಕುದಿಲ್ಲ ಅವನ್ನ.
ಅವ್ರದ್ದು ಏನು ತಿಳಿಯಂಗಿಲ್ಲ ನಿನಗ, ಹೊರಗೆ ಹಾಕಿಬಿಡು.
ಒಟ್ಟ ಹೊರಗೆ ಹಾಕುದಿಲ್ಲ. ಏನ್ ಹೇಳ್ತತೆ? ನನ್ನ ತಂಗಿ ನಾನು ಹೆಂಗೆ ಹೇಳ್ತೇವ ಹಂಗೆ ಕೇಳ್ಕೊಂಡ ಇರುದಾದ್ರೆ ಇಲ್ಲಿ ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರುದ.
ಹಾಂ.
ಇಲ್ಲಿಕಂದ್ರೆ ಸೀದಾ ನಿಮ್ಮ ಊರಿಗೆ ನೀವು ಹೋಗುದ.
ಆಯ್ತು ಮಮ್ಮ, ನೀ ಹೇಳ್ದಂಗೆ ಇರ್ತಾನೆ, ನಿಮ್ಮ ತಂಗಿ ನೀನು ಹೇಳ್ದಂಗೆ ಇರ್ತಾನ.
ಆತ್ ಹೋಗ, ಅಲ್ಲಿ ಬಾಯಿಗೆ ನೀರು ಹಾಸುದೈತೆ.
ಹಾಂ.
ಹೋಗ.
ಹ್ಞೂ, ಹೋಗ ನಮ್ಮ.
ಹೋಗ ನಡಿಯ ತಂಗಿ.
ಹ್ಮ್.
ಅವಾಗ ಮಣ್ಣ ತಾಕಿದ್ ಕೊಟ್ಟನ. ಇದೊಂದ್ಸರಿ ಏನು ಬಿಡಾಕ್ ಬರುದಿಲ್ಲ, ವಾದ ಓಡಿಸ್ತೀನಿ ಕರೆ ಅದನ್ನ ಹಾಕೀನಿ. ಇನ್ನೇನು ಜೇರ್ತದ ಹಿಂಗೆ ಮಾಡ್ದಂದ್ರನ ಅವ್ನ ಗಿರಿನ ಕಾಣಿಸ್ತಾನ ಅವನ. ಆ ಹಾಡ ಕಲೀನಿ.
ಹ್ಮ್. ಹ್ಮ್.
ನಾ ಹೊಕ್ಕನ ತಗದೈತಿ, ಹೋಗಿ ಬರ್ತಾನ.
ಸಾವ್ಕಾರ, ಸಾವ್ಕಾರ ಮುಂದೆ ಯಾಕೆ ಸುಳ್ಳು ಹೇಳಿದ್ರಿ ನೀವು?
ಯಾಕೆ ಸುಳ್ಳು ಹೇಳಿನಂದ್ರ ಅವ ಹಾಡ ಕಲ್ಸುತ್ನ್ಯಾಗ ಬರ್ತಾನೋ, ಅಲ್ಲಿ ಹೋಗುನು ಇಲ್ಲಿ ಹೋಗುನು. ಇವತ್ ನೋಡಿದ್ರು ಬೆಡ್ರೂಮ್ನ್ಯಾಗ ಹಾಡ ಕಲಿಸ್ತಾನ ಬಾ, ಇವನ್ ಕಡೆ ಕಲಿದ್ ಬೇಡ ಅನ್ನತಾನ. ಅವ್ ದಿನ ದಿನ ಕಾಡಾಕ ಹತ್ತಾನ. ಬಂದಾಗಿಂದ್ರ ಯಾಡ್ ಹಾಡ ಕಲಿಯಾಕಾಗಿಲ್ಲ ನನಗ. ಅದಕ್ಕಾಗಿ ಅವಂಗ ಹಂಗ ಸುಳ್ಳು ಹೇಳಿ ಅಣ್ಣ ಬರೋಬ್ಬರಿ ಮಾಡಿದಲ್ಲ.
ಹೌದ್ರಿ, ಅವ್ ಹಾಡ ಕೆಲಸ ಭಾಳ ಕಿರಿಕಿರಿ ಅವಂಗ.
ಭಾಳ ಕಿರಿಕಿರಿ ಮಾಡ್ತಾನ, ಒಟ್ಟ ಹಾಡ ಕಲೆ ಬಿಡುವಲ್ಲ.
ನಿಮಗೆ ನಿಮ್ಗೆ ಹಾಡ ಕಲಿಯಾಕ ಬಿಡುದು ನಾವು.
ಹ್ಮ್.
ಬರೋಬರಿ ಮಾಡ್ರಿ ನೀವು.
ನೀನು ಇವತ್ ಬರೋಬ್ಬರಿ ಮಾತಾಡಿದಿ, ಶಾನೆ ಅದಿಯಾ ಮತ್ತ.
ನಿಮಗೆ ಗೊತ್ತಾಗಿಲ್ರಿ, ನಾ ಕರೆ ಹೇಳ್ಬಿಡ್ತೀನಿ ರೀ.
ಹ್ಮ್.
ನೀವು ಏನು ಸುಮ್ಮನೆ ಸೊನ್ನೆ ಮಾಡಿದಿಲ್ಲ, ನೀವು ಸೊನ್ನೆ ಮಾಡ್ದ ಹೇಳಿದ್ನೆ.
ಭಾಳ ಶಾನೆ ಅದೀನಿ, ಸೊನ್ನಿ ಮೇಲೆ ತಿಳ್ಕೊತೀನಿ ನೋಡು.
ಹ್ಞೂ ರೀ.
ಬಾ, ಹಾಡ ಕಲ್ಸಕ್ಕೆ.